Hello friends, welcome back to Rashmi's Kitchen. ಬನ್ನಿ ಇವತ್ತು Mango Dessert ನೋಡೋಣ. ಇದನ್ನು ಮಾವಿನ ಹಣ್ಣು ಶಿಕರ್ಣಿ ಅಂತಲೂ ಕರೀತಾರೆ. ಕ್ವಿಕ್ಕಾಗಿ ಮಕ್ಳಿಗೆ ಬೇಕಾಗಿರೋವಂಥ ಸ್ವೀಟು, ಮನೇಲಿ ಮಾವಿನ ಹಣ್ಣು ಸೀಸನ್ ಬೇರೆ, ಬೇಗ ಮಾಡಿ ಮಕ್ಳಿಗೆ ಕೊಡೋಣ ಬನ್ನಿ. ಅವ್ರು ಯಾವ ರೀತಿ ತಿಂತಾರೆ, ಯಾವ ರೀತಿ ಇಷ್ಟಪಡ್ತಾರೆ, ಎಲ್ಲ ಮಕ್ಕಳು ತುಂಬ ಇಷ್ಟ ಆಗುತ್ತೆ. ನಾನಿವತ್ತು 3 ಮಾವಿನ ಹಣ್ಣು ತೊಗೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಹಣ್ಣಾಗಿದೆ. ಇದು ಮರದಲ್ಲೇ ಹಣ್ಣಾಗಿರೋವಂಥ ಮಾವಿನ ಹಣ್ಣು. ಆ್ಯಕ್ಚುಲಿ ಇದು ತುಂಬಾ ಸ್ವೀಟಾಗಿತ್ತು, ಹೊಲದಲ್ಲಿ ಬೆಳೆದಿರೋದು. ನೋಡಿ, ಈಗ ಇದರಲ್ಲಿರೋಂಥ ಪ್ಯೂರಿನೆಲ್ಲ ನಾನು ತೆಗೆದಿಟ್ಕೊಂಡು ಒಂದು ಬಟ್ಲಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಮಾವಿನ ಹಣ್ಣನ್ನು ತೆಗೆದು ಒಂದು ಬಟ್ಲಲ್ಲಿ ಹಾಕಿಟ್ಕೊಳ್ಳೋಣ. ಅದರ ಸಿಪ್ಪೆ ತೆಗೆದು ನಾನು ತೊಳೆದಿಟ್ಕೊಂಡಿದ್ದೆ. ಕಟ್ ಮಾಡಿಕೊಂಡು ಅದು ಹಣ್ಣಿನ ಪಾರ್ಟ್ನೆಲ್ಲ ತೆಗೆದು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ನೋಡಿ, ಸ್ಪೂನ್ನ ಹೆಲ್ಪ್ ತೊಗೊಂಡು ನೀವೆಲ್ಲ ನೀಟಾಗಿ ತೆಗೊಳ್ಬೋದು. ಕ್ವಿಕ್ಕಾಗಿ ಒಂದು 5 ನಿಮಿಷದಲ್ಲಿ ಆಗುತ್ತೆ. ಪಟ್ನೆ ಮಕ್ಳಿಗೆ ಏನೋ ಒಂದು ಸ್ವೀಟ್ ಕೇಳಿದ್ರು ಅಂತಂದರೆ ಹಣ್ಣಲ್ಲಿ ನಾವು ನೀಟಾಗಿ ಬೇಗ ಮಾಡಿಕೊಡ್ಬೋದು, ಹೆಲ್ದಿ ಕೂಡ. ಆಮೇಲೆ ಸೀಸನ್ ತಕ್ಕಂತೆ ನಾವು ಹಣ್ಣುಗಳು ತಿನ್ನಬೇಕಲ್ವಾ, ಆದ್ದರಿಂದ ಈಗ ನಾನು ಮಾವಿನ ಹಣ್ಣೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಣ್ಣಿನ ತಿರುಳು ನೋಡಿ, ಇದಕ್ಕೆ ಸ್ವಲ್ಪ ಸಕ್ಕರೆ, ಸಕ್ಕರೆ ಬೇಡ ಅನ್ನೋರು ಜೇನುತುಪ್ಪ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಬೇಡ ಅಂತಂದರೆ ಸಕ್ಕರೆನ ಅವಾಯ್ಡ್ ಮಾಡ್ಬೋದು. ಓಕೆನಾ? ಮ್ಯಾಂಗೋಲು ಸ್ವೀಟ್ನೆಸ್ ಇದ್ದೇ ಇರುತ್ತೆ. ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಿಕೊಂಡೆ. ಈಗ ಇದನ್ನು ಒಂದು ಬಟ್ಟಲ್ಗೆ ನಾನು ಹಾಕಿಟ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಸರ್ವ್ ಮಾಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುವಂಥ ಮ್ಯಾಂಗೋ ಶಿಕರ್ಣಿ, ಕ್ವಿಕ್ಕಾಗಿ ಮಾಡುವಂಥ Mango Dessert ರೆಡಿಯಾಗಿದೆ. ನೋಡಿ, ನೀವು ಮಾಡಿ ನಿಮ್ಮ ಮಕ್ಳಿಗೂ ಕೊಡಿ. Thank you.